ಎಲ್ಲರಿಗೂ ನಮಸ್ಕಾರ, ಜೈ ಭೀಮ್. ಆ, ಈ ವರ್ಷ ಸ್ವಾಮಿ ವಿವೇಕಾನಂದವರ ಜಯಂತಿ ಜನವರಿ ಹನ್ನೆರಡಕ್ಕೆ ಮೈಸೂರಿನಲ್ಲಿ ಮಾದಕ ಮುಕ್ತ ಕರ್ನಾಟಕವನ್ನು ನಿರ್ಮಾಣ ಮಾಡುವತ್ತ ಒಂದು ಹೆಜ್ಜೆಯನ್ನು ಜಾಗೃತಿ ಜಾಥಾದ ಮೂಲಕ ಮಾಡ್ತಾ ಇರುವಂಥದ್ದು. ಜನವರಿ ಹನ್ನೆರಡಕ್ಕೆ ಆ, ಸಮಸ್ತ ಕರ್ನಾಟಕದ ಎಲ್ಲರೂ ಕೂಡ ಬರಬೇಕು. ಕರ್ನಾಟಕದಲ್ಲಿ ಆ, ಮದ್ಯಮುಕ್ತ, ಮಾದಕ ದ್ರವ್ಯ ಮುಕ್ತ, ಈ ರೀತಿ ಒಳಗೆ ಭ್ರಷ್ಟಾಚಾರ ಮುಕ್ತ, ಲಂಚ ಮುಕ್ತ ಕರ್ನಾಟಕ, ಈ ರೀತಿ ಒಳಗೆ ಎಲ್ಲ ಕೂಡ ದುಷ್ಟ, ಕೆಟ್ಟ, ಅನಾಚಾರ, ದೌರ್ಜನ್ಯ ಏನೆಲ್ಲ ಇದೆ ಅದೆಲ್ಲ ಕೂಡ ನಾಶ ಮಾಡುವಂಥ ಒಂದು ಹೆಜ್ಜೆಯನ್ನು KRS ಪಕ್ಷ ಇಡ್ತಾ ಇರುವಂಥದ್ದು. ದಯವಿಟ್ಟು ಜನವರಿ ಹನ್ನೆರಡಕ್ಕೆ ಮೈಸೂರಿನಲ್ಲಿ ಈ ಒಂದು ಜಾಥಾ ನಡೀತಾ ಇರುವಂಥದ್ದು ಸ್ವಾಮಿ ವಿವೇಕಾನಂದರ ಜಯಂತಿ ಅಂಗವಾಗಿ KRS ಪಕ್ಷ ಮಾಡ್ತಾ ಇರುವಂಥದ್ದು. ದಯವಿಟ್ಟು ಬನ್ನಿ. ಜೈ ಭೀಮ್, ಜೈ ಭೀಮ್.